ಹನ್ನೊಂದು, ಜಾತಿಗೆ ಇರುವ ಇನ್ನಿತರ ಸಮಾನಾರ್ಥದ ಪರ್ಯಾಯ ಹೆಸರುಗಳು. ಅಂದ್ರೆ ಕೆಲವರು ಜಾತಿಗಳಲ್ಲಿ ಸ್ಪಷ್ಟವಾಗಿ ಕೆಲವು ಬೇರೆ ಬೇರೆ ರೀತಿಯ ಹೆಸರುಗಳಿರುತ್ತೆ. ಸೊ ಆ ಒಂದು ಕರೆಕ್ಷನ್ಗೋಸ್ಕರ ಇದನ್ನ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಅದನ್ನ ನಿಮ್ಮ ಜಾತಿನ ಯಾವ್ಯಾವ ರೀತಿಯಲ್ಲಿ ಕರೀತಾರೆ ಅಥವಾ ಯಾವ ರೀತಿ ನಿಮ್ಮ ಜಾತಿನ ಐಡೆಂಟಿಫಿಕೇಶನ್ ಮಾಡ್ತಾರೆ ಅನ್ನೋದನ್ನ ನೀವು ಅದರಲ್ಲಿ ಸ್ಪಷ್ಟಪಡಿಸ್ಬೋದು ಅಂತ ಅವಕಾಶ ಇರುತ್ತೆ. ಹನ್ನೆರಡನೇದು, ಜಾತಿ ಪ್ರಮಾಣ ಪತ್ರ ಪಡೆದಿರುತ್ತೀರಾ? ಇದು ಜಾತಿ ಪ್ರಮಾಣ ಪತ್ರ ಪಡೆದಿದ್ರೆ ಸೊ ಅದನ್ನ ನೀವು ಕೊಟ್ಟಾಗ ನೇರವಾಗಿ ಯಾವುದೇ ಗೊಂದಲ ಇಲ್ದಿರ ಅದು ಆ, ಸರ್ಕಾರಕ್ಕೆ ಕ್ಲಾರಿಟಿ ಸಿಗುವಂಥ ಅವಕಾಶನೂ ಇರುತ್ತೆ. ಯಾಕೆಂದ್ರೆ ಈ ನಮ್ಮ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡಲ್ಲಿ ಹಿಂದೆ ಎಲ್ಲನೂ ವಿತ್ ಕಮ್ಯುನಿಟಿ ಹೆಸರನ್ನು ಸೇರಿಸಿನೇ ನಮೂದಿಸಿರುವಂಥ ಅವಕಾಶಗಳಿರುತ್ತೆ. ಸೊ ಅದನ್ನಾಗಲಿ ಕ್ಯುಮ್ಯುಲೇಟಿವ್ ರೆಕಾರ್ಡ್ ಅಂಥದ್ದು ನೀವು ಸಬ್ಮಿಟ್ ಮಾಡುವಂಥ ಅವಕಾಶಗಳು ಸಹ ಇರುತ್ತೆ. ಮತ್ತು ಹದಿಮೂರನೇದು, ಲಿಂಗ, ಗಂಡು ಅಥವಾ ಹೆಣ್ಣು ಅಥವಾ ತೃತೀಯ ಲಿಂಗ, ಈ ಥರ ನೀವು ಮೆನ್ಷನ್ ಮಾಡೋದಕ್ಕೆ ನಿಮ್ಗೆ ಅವಕಾಶ ಇದೆ. ಮತ್ತು ಹದಿನಾಲ್ಕನೇದು, ಸಮೀಕ್ಷೆಯ ದಿನದಂದು ಪೂರ್ಣಗೊಂಡ ವಯಸ್ಸು ವರ್ಷಗಳಲ್ಲಿ. ಅಂದರೆ ನಿಮಗೆ ಈ ಸಮೀಕ್ಷೆ ಸಂದರ್ಭದಲ್ಲಿ ನೀವೇನು ಏಜ್ ಆಗಿರುತ್ತೆ ಅದು ಪೂರ್ಣಗೊಂಡ ವಯಸ್ಸು ಆ ವರ್ಷಗಳಲ್ಲಿರಲಿ ಅಂತ ಕೇಳಿರ್ತಾರೆ, ಅದನ್ನು ನೀವು ಕೊಡಬೇಕು. ಹದಿನೈದು, ಮಾತೃಭಾಷೆ. ನನ್ನ ಭಾಷೆ ಕನ್ನಡ, ಹಿಂದಿಯವ್ರು ಇರ್ಬೋದು, ಉರ್ದು ಅವ್ರು ಇರ್ಬೋದು, ತೆಲುಗು ಇರ್ಬೋದು, ತಮಿಳ್ ಇರ್ಬೋದು, ಮರಾಠಿ ಇರ್ಬೋದು, ಮಲಯಾಳಂ ಇರ್ಬೋದು, ಆಂಗ್ಲ ಇರ್ಬೋದು, ಕೊಡವ ಇರ್ಬೋದು, ಕೊಂಕಣಿ ಇರ್ಬೋದು, ತುಳು ಇರ್ಬೋದು, ಬ್ಯಾರಿ ಇರ್ಬೋದು, ಹರಭಾಷೆ ಇರ್ಬೋದು, ಇತರೆ ಭಾಷೆಗಳನ್ನ ತಾವುಗಳು ನಮೂದಿಸೋದಕ್ಕೆ ನಿಮ್ಮ ಮಾತೃಭಾಷೆ ಅಂತ ಹೇಳ್ಕೊಂಡು ನಮೂದಿಸೋದಕ್ಕೆ ಅವಕಾಶ ಇರುತ್ತೆ, ನೀವು ಅದನ್ನು ನಮೂದಿಸ್ಬೋದು. ಹದಿನಾರು, ನೀವು ವಿಶೇಷ ಚೇತನರೇ, ಅಂಗವಿಕಲರೇ, ಇದನ್ನು ನೀವು ಹೌದಾ ಅಥವಾ ಅಲ್ವಾ ಅಂತ ಸ್ಪಷ್ಟಪಡಿಸ್ಬೇಕಾಗುತ್ತೆ. ಹೌದು ಎಂದಾದರೆ ನೀವು U D I U D I D number ಅದರದ್ದು ಮಾಡಿಸಿರುವಂಥ ಸರ್ಟಿಫಿಕೇಟ್ ಇದ್ದರೆ ನಿಮಗೆ ಸಿಗುತ್ತೆ. ಅದನ್ನು ನಮೂದಿಸಿದ್ರೆ ಅದು ಫಲಕಾರಿಯಾಗಿ ನಿಮಗೆ ಮುಂದಿನ ದಿನಗಳಲ್ಲಿ ಅವಕಾಶ ಆಗುತ್ತೆ. U D I D number ಇಲ್ಲದಿದ್ದಲ್ಲಿ ವಿಶೇಷ ಚೈತನ್ಯತೆಯ ಪ್ರಮಾಣ ಪತ್ರ ಫೋಟೋ ಅಪ್ಲೋಡ್ ಮಾಡುವುದು. ಸೊ ಅದರದ್ದು ನಿಮ್ಮ ಒಂದು ಫೋಟೋ ಅಪ್ಲೋಡ್ ಮಾಡೋದಕ್ಕೂ ಸಹ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ, ಅದನ್ನು ನೀವು ಸದ್ಬಳಕೆ ಮಾಡ್ಕೊಳ್ಳಿ. U D I D number ವಿಶೇಷ ಚೇತನತೆಯ ಪ್ರಮಾಣ ಪತ್ರ ಇಲ್ಲ ಎಂದಾದಲ್ಲಿ ಅಂಗವಿಕಲತೆಯ ವಿಶೇಷ ಚೈತನ್ಯತೆ ವಿಧ ಸೊ ಇದು ನಿಮಗೆ ದೈಹಿಕ ವಿಕಲತೆ, ಕುಷ್ಠರೋಗದಿಂದ ಗುಣಮುಖರಾಗಿರುವವರು, ಮತ್ತು ಕುಬ್ಜತೆ, ಮೆದುಳು ಪಾರ್ಶ್ವವಾಯು, ಆಸಿಡ್ ದಾಳಿಗೆ ತುತ್ತಾದವರು, ಅಂಧತ್ವ, ಕಿವುಡುತನ, ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರು, ಮಾನಸಿಕ ಅಸ್ವಸ್ಥತೆ, ದೀರ್ಘಕಾಲದ ನರಸಂಬಂಧಿ ವಿಕಲತೆ, ಬಹುಮುಖ ಅಂಗವಿಕಲತೆ ಮತ್ತು ಇತರೆ ನಮೂದಿಸೋದಕ್ಕೆ ಅವಕಾಶ ಇರುತ್ತೆ. ನಿಮಗೆ ದಿನನಿತ್ಯದ ಚಟುವಟಿಕೆಗಳನ್ನು ನಡೆಸಲು ಆರೈಕೆದಾರರು ಇರುವವರೇ? ಸೊ ಇದನ್ನು ನೀವು ಹೌದು ಅಥವಾ ಅಲ್ವಾ ಅಂತ ನೀವು ಸ್ಪಷ್ಟಪಡಿಸಬೇಕು. ಹೌದು ಎಂದಾದಲ್ಲಿ ಕುಟುಂಬದ ಸದಸ್ಯರಿಂದ, ಆರೈಕೆದಾರರಿಂದ, ಪಾವತಿ ಆಧಾರಿತ ಆರೈಕೆದಾರರಿಂದ ಮಾಹಿತಿ ಸಲ್ಲಿಸಬೇಕಾಗಿರುತ್ತೆ. ದಿನನಿತ್ಯದ ಚಟುವಟಿಕೆಗಳಲ್ಲಿ ವಿಕಲಚೇತನತೆಗೆ ಅನುಗುಣವಾಗಿ ಸಾಧನಾ ಸಲಕರಣೆಗಳನ್ನು ಬಳಸುತ್ತಿರುವಿರಾ? ಹೌದು ಎಂದಾದಲ್ಲಿ ನಿಮಗೆ ಅದರ ಮಾಹಿತಿನ ನೀವುಗಳು ಕೊಟ್ಕೊಂಡು ಹೋಗ್ಬೋದು. ಬ್ಯಾಟ್ರಿ ಚಾಲಿತ ಮೋಟಾರ್ಕೃತ ಟ್ರೈಸಿಕಲ್, ವೀಲ್ ಚೇರ್, ಊರುಗೋಲುಗಳು ದೃಷ್ಟಿ ವಿಕಲಚೇತನರಿಗಾಗಿ. ಹದಿನೇಳು, ವೈವಾಹಿಕ ಸ್ಥಾನಮಾನ. ಅಂದರೆ ನಾವು ವಿವಾಹಿತನೋ ಅಥವಾ ಸ್ವಜಾತಿ ಅಂದರೆ ಏನು, ಅರೇಂಜ್ ಮ್ಯಾರೇಜೋ ಅಥವಾ ಇಂಟರ್ ಕ್ಯಾಸ್ಟ್ ಮ್ಯಾರೇಜೋ ಅಥವಾ ಮದುವೆ ಆಗಿ ವಿಧವೆ ಆಗಿರೋರೋ ಅಥವಾ ಈ ಥರ ನೀವು ಈ ಕೊಟ್ಟಿರುವಂಥ ಕೆಲವು ವಿಷಯಗಳನ್ನ ನೀವು ನಿಮ್ಮ ಅನಿಸಿಕೆ ಪ್ರಕಾರ, ನಿಮ್ಮ ಪ್ರಾಕ್ಟಿಕಲ್ ಪ್ರಕಾರ ನೀಡುವಂಥದ್ದಾಗಿರುತ್ತೆ. ಮತ್ತು ಹದಿನೆಂಟು, ವಿವಾಹ ಆದ ಸಮಯದಲ್ಲಿ ವಯಸ್ಸು ಮತ್ತು ಮದುವೆ ಆಗೋದಿಲ್ಲದಿದ್ದರೆ ಎಕ್ಸ್ ಎಂದು ನಮೂದಿಸಿ ಅಂತ ನೀಡಿರ್ತಾರೆ. ಅದ್ರ ಪ್ರಕಾರ ನೀವು ಮಾಡ್ಕೊಂಡೋಗಿ. ಮತ್ತು ಹತ್ತೊಂಬತ್ತು, ಶಾಲೆಯ ವಿಧ ಅಂದರೆ ಏನು, ಸರ್ಕಾರಿ ಮಾಧ್ಯಮ ಶಾಲೆನಾ ಅಥವಾ ಆಂಗ್ಲ ಮಾಧ್ಯಮ ಶಾಲೆನಾ ಅಥವಾ ಉರ್ದು, ಈ ಥರ ನೀವು ಯಾವ ಶಾಲೆಯಲ್ಲಿ ಓದಿರ್ತೀರಾ ಆ ಶಾಲೆದು ಮಾಹಿತಿನ ನೀಡುವಂಥದ್ದನ್ನು ತಾವು ಅವಕಾಶ ಇರುತ್ತೆ, ನೀಡ್ಬೋದು. ಮತ್ತು ವಿದ್ಯಾಭ್ಯಾಸದ ವಿವರ, ಗರಿಷ್ಠ ವಿದ್ಯಾರ್ಹತೆ ಅಂದರೆ ಸಮೀಕ್ಷೆ ದಿನದಂದು ಏನು ನಾನು ಅನಕ್ಷರಸ್ಥನ ಅಥವಾ ಅಕ್ಷರಸ್ಥನ, ಎಷ್ಟು ಓದಿದ್ದೀನಿ, ನಾನು ಎಸ್ ಎಲ್ ಸಿ ಓದಿನ, ಪಿ ಯು ಸಿನ, ಡಿಗ್ರಿನ, ಡಬಲ್ ಡಿಗ್ರಿನ, ಅಥವಾ ಈ ರೀತಿ ನಿಮ್ಮ ಡಿಗ್ರಿಗಳು ಏನು ಮಾಡ್ಕೊಂಡಿರ್ತೀರ ಅಥವಾ ನೀವೇನು ವಿದ್ಯಾಭ್ಯಾಸ ಮಾಡಿರ್ತೀರ ಅದನ್ನು ಮಾಹಿತಿ ನೀಡುವಂಥದ್ದು ಅವಕಾಶ ಇರುತ್ತೆ. ಅದನ್ನು ಜೊತೆಯಲ್ಲಿ ಆ ಸರ್ಟಿಫಿಕೇಟ್ಗಳೇನಾನ ಇತ್ತು ಅಂತಂದರೆ ಅದನ್ನು ಸಬ್ಮಿಟ್ ಮಾಡೋದಕ್ಕೆ ಅವಕಾಶ ಇರುವಂಥದ್ದು, ಅದನ್ನು ನೀವು ಮಾಡ್ಬೋದು.